ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಬೀಸಕ್ಕೆ ಹಾಕ್ತೇನೆ ಅಂತ ಹೇಳಿದ್ದ. ಇವರ ಕಾರ್ಯಕರ್ತರು ನಾಲ್ಕು ಕೋಣೆಯ ಹಾಲ್ಗಳಿಗೆ ಬಂದ್ರೆ ಇವ ಅವರನ್ನ ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ವಿಷವನ್ನು ಹಾಕಿಕೊಂಡು ತಯಾರುಗೊಳಿಸಿಕೊಂಡು ಅವರನ್ನ ಬೀದಿಗೆ ಕಳಿಸ್ತಾನೆ. ಯಾವ ರೀತಿ ಮುಸಲ್ಮಾನರನ್ನ ಕೊಲ್ಬೇಕು ಆ ಟ್ರೈನಿಂಗ್ ಮಾಡಿ ಆಯುಧಗಳನ್ನು ನೀಡಿಕೊಂಡು ಹೋಗ್ಕೊಂಡು ಹೋಗ್ತಾನೆ. ಆ ಆ ಭಾಷಣ ತೆಗೆದವ, ಈ ಕೊಲೆಗೆ ರೂವಾರಿಯಾದವ, ಈ ಕೊಲೆಗೆ ಸಂಚು ರೂಪಿಸಿದವ, ಕಳೆದ ಹಲವು ದಿನಗಳಿಂದ ಕಳೆದ ಹಲವು ದಿನಗಳಿಂದ ನನಗೆ ಭಯ ಇಲ್ಲ, ಹೆದರಿಲ್ಲ, ನಾವು ಇದೇ ರೂಟಲ್ಲಿ ಲೀಡರ್ ಆಗಿ ಬಂದವರು, ಆ ನಮ್ಗೆ ಯಾರನ್ನು ಭಯ ಪಡುವುದಿಲ್ಲ ಅಂತೇಳಿ ಮಾಧ್ಯಮದ ಮೈಕಿನ ಮುಂದೆ ಹೇಳಿದವ. ಕಳೆದ ಹತ್ತು ದಿನಗಳಿಂದ ಅವನ ಮನೆಗೆ ಬೀಗ ಹಾಕಿದೆ. ಕುಂಟಾಲ್ ನಿನ್ನನ್ನೇ ಹೇಳ್ತಾ ಇರುವುದು, ಕುಂಟಾಲ್ ನಿನ್ನನ್ನೇ ಹೇಳ್ತಾ ಇರುವುದು, ಮನೆಗೆ ಬೀಗ ಹಾಕಿ ಅಡಗಿ ಕೂತುಕೊಂಡು ಯಾವ ಶೌರ್ಯವನ್ನು ತೋರಿಸಲಿಕ್ಕೆ ಹೊರಟಿದ್ದೀರಿ ನೀವು? ಸುಧೀರ್ ವಕೀಲ್ ಅವರೇ, ನಿಮ್ಮ ಮೇಲೆ ನಮಗೆ ಗೌರವ ಇದೆ. ನಿಮ್ಮ ವಾಹನಗಳು, ನಿಮ್ಮ ಸಿಸಿಟಿವಿಗಳು, ನೀವು ನೀವು ಸಂಚರಿಸುವ ದಾರಿಗಳು ಮುಂದಿನ ದಿನಗಳಲ್ಲಿ ಭರತ್ ಕುಂಟಾಲನ್ನ ಜೈಲಿಗೆ ಹಾಕುವವರೆಗೆ ಇರಬೇಕು ಅನ್ನುವಂತ ವಿಶೇಷವಾದಂತ ವಿನಮ್ರವಾದಂತ ವಿನಂತಿ ನಮಗೆ ಇದೆ. ಅದು ಬಿಟ್ಟು ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಶಾಂತಿಯ ಮೂಲಕ ನಾವು ಸುಮ್ಮನೆ ಕೂರ್ತೇವೆ ಅಂತ ಹೇಳ್ಬೇಡಿ. ನಮ್ಗೆ ಇಲ್ಲಿ ಸಂವಿಧಾನ ಇದೆ, ನಮ್ಗೆ ಇಲ್ಲಿ ಕಾನೂನು ಇದೆ. ಯಾರನ್ನ ಯಾವ ರೀತಿ ಈ ಸಂವಿಧಾನ ಮತ್ತು ಕಾನೂನಿನ ಮೂಲಕ ಪ್ರತೀಕಾರ ತೀರಿಸಬೇಕು ಅಂತ ಹೇಳಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಮಾತ್ರವಲ್ಲ, ಮುಸ್ಲಿಂ ಸಮುದಾಯಕ್ಕೆ ಗೊತ್ತಿದೆ ಅನ್ನೋದನ್ನ ನಾವು ನಿಮ್ಮಲ್ಲಿ ಬಹಳ ವಿನಮ್ರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಮೊನ್ನೆ ಪುತ್ತೂರಿನ ಬೀದಿಯಲ್ಲಿ ನಿಂತುಕೊಂಡು, ಏ ಪುತ್ತಿಲ, ಮೊನ್ನೆ ಪುತ್ತೂರಿನ ಬೀದಿಯಲ್ಲಿ ನಿಂತುಕೊಂಡು ನೀನು ಹೇಳಿಲ್ವಾ ಇವರ ಅಲ್ಪಸಂಖ್ಯಾತರು ನಿಮಗೆ ಬಗ್ಗಿಕೊಂಡು ನಡೆಯಬೇಕಂತೇಳಿ? ಒಂದು ದಿನದ ಮುಂಚೆ ಕರೆಗೆ ಇಷ್ಟು ಜನರನ್ನ ಸೇರಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗಿದ್ರೆ ಈ ರಹೀಮನ ಈ ರಹೀಮನ ಸಹೋದರ ಹನೀಫ್ರವರು ಹೇಳಿದ ಹಾಗೆಯೇ ಮೊನ್ನೆ ವಕ್ಫಿನ ವಿಚಾರದಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ರಸ್ತೆಗಳನ್ನ, ಹೆದ್ದಾರಿಗಳನ್ನ ಒಂದು ಒಂದು ಆರು ಗಂಟೆಗಳ ಕಾಲ ಸ್ತಬ್ಧಗೊಳಿಸಲಿಕ್ಕೆ ನಮಗೆ ಸಾಧ್ಯವಾಗಿದ್ರೆ ಇನ್ಶಾ ಅಲ್ಲಾ ಈ ಜನಸಾಗರವನ್ನ ಸಾಕ್ಷಿ ನಿಲ್ಲಿಸಿ ನಮ್ಗೆ ಹೇಳಲಿಕ್ಕಿರುವಂತಹದ್ದು, ಈ ನ್ಯಾಯವು ನಮಗೆ ಸಿಗದೆ ಹೋದ್ರೆ ಅದಕ್ಕಿಂತಲೂ ಹೆಚ್ಚಿನ ಜನರನ್ನ ಸೇರಿಸಿಕೊಂಡು, ಬೇಕಿದ್ದರೆ ಹತ್ತು ಲಕ್ಷ ಜನ ಮುಸಲ್ಮಾನರನ್ನ ಸೇರಿಸಿಕೊಂಡು ಹೋರಾಟವನ್ನ ಮಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಸರ್ಕಾರ ಅರ್ಥ ಮಾಡಿಕೊಳ್ಬೇಕು, ನಾವು ಹಿಂಜರಿಯುವುದಿಲ್ಲ. ನಮ್ಮ ನ್ಯಾಯದ ವಿಚಾರದಲ್ಲಿ ನಾವು ಒಗ್ಗಟ್ಟಾಗಿ ಆಗಿದೆ. ಅಶ್ರಫ್ನ ಜೀವ ಯಾವಾಗ ಕುರುಪುವಿನಲ್ಲಿ ಬಿತ್ತು ಅಂದು ನಾವು ಒಟ್ಟಾಗಿದ್ದೇವೆ. ಅಲ್ಲಿ ಜಲೀಲ್ ಕೃಷ್ಣಾಪುರ ಇದ್ರು, ಅಲ್ಲಿ ರಿಯಾಜ್ ಕಡಂಬು ಇದ್ರು, ಅಲ್ಲಿ ಅಶ್ರಫ್ ಅಕ್ಕ ಇದ್ರು, ಮೇಯರ್ ಅಶ್ರಫ್ ಅವರು ಇದ್ರು, ಅಲ್ಲಿ ಸುಹೈಲ್ ಕಂದಕ್ರವರಿದ್ರು, ಅಲ್ಲಿ ಅಲ್ಲಿ ಕೆ ಕೆ ಶಾಹುಲ್ ಅವರಿದ್ರು. ನಾವು ಒಟ್ಟಾಗಿ ಆಗಿದೆ. ಶಾಹುಲ್ ಹಾಕರ್ ಅವರೇ, ಮೇಯರ್, ಮಾಜಿ ಮೇಯರ್ ಅಶ್ರಫ್ ಅವರೇ, ಇವರ ಶೋಕಾಸ್ ನೋಟಿಸ್ಗಳಿಗೆ ನೀವು ಭಯಪಡಬೇಡಿ. ನಿಮ್ಮೊಂದಿಗೆ ನಿಮ್ಮೊಂದಿಗೆ ಈ ಸಮುದಾಯ ಇದೆ. ನಾಳೆ ನಾಳೆ ಈ ಸಮುದಾಯ ಒಂದು ವೇಳೆ ಮನಸ್ಸು ಮಾಡಿದ್ರೆ ಯಾವ ಉತ್ತುಂಗಕ್ಕಾಗಾದ್ರೂ ನಿಮ್ಮನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಶೋಕಾಸ್ ನೋಟಿಸ್ ಬಂದವರು ಯಾರು ಕೂಡ ಭಯ ಪಡಬಾರದಂತಹ, ಮಾಯೂಷ್ ಆಗಬೇಕಾದಂತಹ ಅಗತ್ಯತೆ ಇಲ್ಲ ಅನ್ನೋದನ್ನ ಈ ಜನಸಾಗರವನ್ನ ಸಾಕ್ಷಿಯಾಗಿಸಿ ನಾನು ಹೇಳ್ತಾ ಇದ್ದೇನೆ. ಇನ್ನಿಲ್ಲಿ ಮಾತನಾಡ್ಲಿಕ್ಕಿರುವಂತಹದ್ದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯೊಂದಿಗಾಗಿದೆ. ನಾವು ಹೋಗಿದ್ದೆವು, ಅಧಿಕಾರಿಗಳನ್ನ ಭೇಟಿಯಾಗಿದ್ದೆವು. ಅಶ್ರಫ್ ರವರ ಗುಂಪು ಹತ್ಯೆ ನಡೆದ ನಂತರ ಇಲ್ಲಿರುವಂತಹ ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕರಾಗಿರ್ಲಿ, ಸಂಘಟನೆಗಳಾಗಿರ್ಲಿ, ಪಕ್ಷಗಳಾಗಿರ್ಲಿ ಪ್ರತಿಕಾರ. ನಾನು I G ಅವರಲ್ಲಿ ಕೇಳಿದೆ, ನಾನು I G ಅವರಲ್ಲಿ ಕೇಳಿದೆ, ಯಾರು ನಿಮಗೆ ಈ ಮಾಹಿತಿಯನ್ನು ಕೊಟ್ಟದ್ದು ಅಂತ. ನಿಮ್ಮ ಕೆಲ ಅಧಿಕಾರಿಗಳು ಈ ಮಾಹಿತಿಯನ್ನು ನೋಡಿದ್ದಾರೆ ಅಂದ್ರೆ ನನ್ನ ಮೊಬೈಲ್ ನಲ್ಲಿ ಜನಾಸದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಇದೆ, ತೋರಿಸ್ತೇನೆ ಅಂತ ಹೇಳಿ ನಾನು ನೋಡಿದಾಗ I G ಅವರಿಗೆ ಆ ಶರೀರದಲ್ಲಿದ್ದಂತಹ ಪ್ರತಿಯೊಂದು ಗಾಯವನ್ನು ಕೂಡ ನನಗೆ ತೋರಿಸಲಿಕ್ಕೆ ಸಾಧ್ಯವಾಯಿತು. ಅದುವರೆಗೂ ಕೂಡ I G ಅವರಿಗೆ ಗೊತ್ತಿರಲಿಲ್ಲ ಆ ಶರೀರದಲ್ಲಿ ಅಷ್ಟೊಂದು ಗೊಳಕು ಹಲ್ಲೆ ನಡೆಸಿದಂತಹ, ಕೊಲೆ ಮಾಡುವಾಗ ಉಪಯೋಗಿಸಿದಂತಹ ಆಯುಧಗಳ ಗಾಯಗಳಿವೆ ಅಂತೇಳಿ. ಈ ರೀತಿಯಾಗಿ ಕೆಲ ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾರೆ. ಕೊಲೆ ನಡೆದು ಹಲವು ಗಂಟೆಗಳ ನಂತರ ಆಗಿದೆ. ಮಾಹಿತಿ ಇದ್ದರೂ ಕೂಡ ಪೊಲೀಸ್ ಅಲ್ಲಿಗೆ ಬರ್ಲಿಕ್ಕಿದ್ದದ್ದು. ಒಬ್ಬ ಇನ್ಸ್ಪೆಕ್ಟರ್ನಿಂದ ಅಮಾನತುಗೊಳಿಸಿದ್ರಿಂದ ಇದು ಮುಗಿಯುವುದಿಲ್ಲ. ಆಗ್ಲೂ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಸಿದ್ದೆವು, ಇದು ಮುಗಿಯುವುದಿಲ್ಲ ಅಂತ ಹೇಳಿ. ಯಾರು ಎ ಸಿ ಪಿ ಅವರ ಕೈವಾಡ ಇತ್ತು, ಮೊನ್ನೆ ನಮಗೆ ಗೊತ್ತಾಯಿತು. ಇದರಲ್ಲಿ ಕಮಿಷನರ್ ಅವರದ್ದು ಕೂಡ ಸಂಪೂರ್ಣವಾದಂತಹ ಒಳಗೊಳ್ಳುವಿಕೆ ಇದರಲ್ಲಿ ಇದೆ ಅಂತೇಳಿ. ಮಾನ್ಯ ಹೊಸ ಕಮಿಷನರ್ ಅವರು ಜಿಲ್ಲೆಗೆ ಬಂದಿದ್ದಾರೆ. ಅವರನ್ನ ಈ ಜಿಲ್ಲೆಗೆ ಎರಡನೇ ಬಾರಿಗೆ ಅಭೂತಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮ ಒಂದು ವಿಡಿಯೋ ಮೊನ್ನೆ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ನೀವೊಂದು ಮಾತನ್ನು ಹೇಳಿದ್ದೀರಿ, ಇಲ್ಲಿ ಹತ್ಯೆಗೆ ಅಂತ್ಯ ಆಡಬೇಕು, ಸಮಾಜದಲ್ಲಿ ಶಾಂತಿ ರೂಪಿಸಬೇಕು, ಹಾಗಾಗಿ ಕೊಲೆಗಾರರು ಯಾರಾದ್ರೂ ಜೈಲಿನಿಂದ ಬಂದ್ರೆ ಅವರಿಗೆ ಯಾರು ಇಲ್ಲಿ ವ್ಯವಸ್ಥೆಗಳನ್ನು ಮಾಡಿ ಕೊಡ್ತಾರೋ, ದುಡ್ಡು ಕೊಡ್ತಾರೋ, ಗಾಡಿ ಕೊಡ್ತಾರೋ, ಅವರನ್ನು ಅವರಿಗೆ ಮನೆ ಕಟ್ಟಿ ಕೊಡ್ತಾರೋ ಅಂತವರನ್ನು ಸುಮ್ಮನೆ ಬಿಡುವುದಿಲ್ಲ ಅಂತೇಳಿ. ಮಾನ್ಯ ಕಮಿಷನರ್ ಅವರೇ, ಇದರಲ್ಲಿ ಒಂದಷ್ಟು ವಿಚಾರವನ್ನು ನೀವು ಇನ್ನೂ ಕೂಡ ಸೇರಿಸಬೇಕು. ಜಿಲ್ಲೆಯಲ್ಲಿ ಈವರೆಗೆ ನಡೆದಂತಹ ಕೊಲೆಗಳಿಗೆ ಯಾರೆಲ್ಲ ಫಂಡಿಂಗ್ ಮಾಡಿದ್ದಾರೋ, ಯಾರೆಲ್ಲ ಕಾರುಗಳನ್ನು ಕಟ್ಟಿಕೊಟ್ಟಿದ್ದಾರೋ ಅವರನ್ನು ನೀವು ಈಗ ಒಳಪಡಿಸಿ.
ಇಲ್ಲಿ ಒಬ್ಬ ಇದ್ದಾನೆ, ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಿಮ್ಗೆಲ್ರಿಗೂ ಗೊತ್ತಿರಬಹುದು. ನಾಲ್ಕು ಕೋಣೆಗಳ ಮಧ್ಯೆ ಅವರ ಕಾರ್ಯಕರ್ತರನ್ನ ಕೂರಿಸಿ ಪ್ರತಿಕಾರದ ದ್ವೇಷವನ್ನ ಹುಟ್ಟಿಸುವಂತ ಒಬ್ಬ ಇದ್ದಾನೆ. ನೀವು ನೋಡಿರಬಹುದು, ತನ್ನೊಂದಿಗೆ ಊಟ ಮಾಡಿದಂತವರು, ತನ್ನೊಂದಿಗೆ ದುಡಿಯುತ್ತಾ ಇದ್ದಂತವರು, ತನ್ನೊಂದಿಗೆ ಮರಳಿನನ್ನ ಗಾಡಿಗೆ ಹಾಕ್ತಾ ಇದ್ದವರು, ಕಲ್ಲು ಹೊರ್ತಾ ಇದ್ದವರು, ಒಟ್ಟಾಗಿ ಕ್ರಿಕೆಟ್ ಆಡ್ತಾ ಇದ್ದಂತಹ ಒಂದು ಒಂದು ವಿಭಾಗ ಅವರ ಜೊತೆಗಿದ್ದವರನ್ನೇ ಕೊಂದು ಹಾಕುತ್ತದೆ ಅಂತ ಹೇಳಿದ್ರೆ, ಹುಚ್ಚು ನಾಯಿಗಿಂತಲೂ ಕೆಟ್ಟ ರೀತಿಯಲ್ಲಿ ಕ್ರೂರವಾಗಿ ಹಿಂಬದಿಯಿಂದ ಬಂದು ನುಸುಳಿಕೊಂಡು ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಹಾಕಿದಂತ ವಿಷವಾಗಿದೆ ಇದು. ಆ ವಿಷವಾಕುವಂತವ ಒಮ್ಮೆ ಒಮ್ಮೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಬೀಸತ್ತಿ ಹಾಕ್ತೇನೆ ಅಂತ ಹೇಳಿದ್ದ. ಇವರ ಕಾರ್ಯಕರ್ತರು ನಾಲ್ಕು ಕೋಣೆಯ ಹಾಲಿನೊಳಗಡೆ ಬಂದ್ರೆ ಇವ ಅವರನ್ನ ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ವಿಷವನ್ನ ಹಾಕಿಕೊಂಡು ತಯಾರುಗೊಳಿಸಿಕೊಂಡು ಅವರನ್ನ ಬೀದಿಗೆ ಕಳಿಸ್ತಾನೆ. ಯಾವ ರೀತಿ ಮುಸಲ್ಮಾನರನ್ನ ಕೊಲ್ಬೇಕು ಆ ಟ್ರೈನಿಂಗ್ ಮಾಡಿ ಆಯುಧಗಳನ್ನು ನೀಡಿಕೊಂಡು ಹೋಗ್ಕೊಂಡು ಹೋಗ್ತಾನೆ. ಆ ಆ ಭಾಷಣ ಬಿಗಿದವ, ಈ ಕೊಲೆಗೆ ರೂವಾರಿಯಾದವ, ಈ ಕೊಲೆಗೆ ಸಂಚು ರೂಪಿಸಿದವ ಕಳೆದ ಹಲವು ದಿನಗಳಿಂದ ಕಳೆದ ಹಲವು ದಿನಗಳಿಂದ ನನಗೆ ಭಯ ಇಲ್ಲ, ಹೆದರಿಲ್ಲ, ನಾವು ಇದೇ ರೂಟಲ್ಲಿ ಲೀಡರ್ ಆಗಿ ಬಂದವರು, ಆ ನಮ್ಗೆ ಯಾರನ್ನು ಭಯ ಪಡುದಿಲ್ಲ ಅಂತೇಳಿ ಮಾಧ್ಯಮದ ಮೈಕಿನ ಮುಂದೆ ಹೇಳಿದವ. ಕಳೆದ ಹತ್ತು ದಿನಗಳಿಂದ ಅವನ ಮನೆಗೆ ಬೀಗ ಹಾಕಿದೆ. ಕುಂಟಲ್, ನಿನ್ನನ್ನೇ ಹೇಳ್ತಾ ಇರೋದು, ಭರತ್ ಕುಂಟಲ್ ನಿನ್ನನ್ನೇ ಹೇಳ್ತಾ ಇರೋದು, ಮನೆಗೆ ಬೀಗ ಹಾಕಿ ಅಡಗಿ ಕೂತುಕೊಂಡು ಯಾವ ಶೌರ್ಯವನ್ನು ತೋರಿಸಲಿಕ್ಕೆ ಹೊರಟಿದ್ದಿ ನೀವು? ಸುಧೀರ್ ರೆಡ್ಡಿರವರೇ, ನಿಮ್ಮ ಮೇಲೆ ನಮಗೆ ಗೌರವ ಇದೆ. ನಿಮ್ಮ ವಾಹನಗಳು, ನಿಮ್ಮ ಸಿಸಿಟಿವಿಗಳು, ನೀವು ನೀವು ಸಂಚರಿಸುವ ದಾರಿಗಳು ಮುಂದಿನ ದಿನಗಳಲ್ಲಿ ಭರತ್ ಕುಂಟಲ್ನನ್ನ ಜೈಲಿಗೆ ಹತ್ತುವರೆಗೆ ಇರಬೇಕು ಅನ್ನುವಂತ ವಿಶೇಷತೆ ನಮಗೆ ಇದೆ. ಅದು ಬಿಟ್ಟು ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಶಾಂತಿಯ ಮೂಲಕ ನಾವು ಸುಮ್ಮನೆ ಕೂರ್ತೇವೆ ಅಂತ ಹೇಳ್ಬೇಡಿ. ನಮ್ಗಿಲ್ಲಿ ಸಂವಿಧಾನ ಇದೆ, ನಮ್ಗಿಲ್ಲಿ ಕಾನೂನು ಇದೆ. ಯಾರನ್ನ ಯಾವ ರೀತಿ ಈ ಸಂವಿಧಾನ ಮತ್ತು ಕಾನೂನಿನ ಮೂಲಕ ಪ್ರತಿಕಾರ ತೀರಿಸಬೇಕು ಅಂತೇಳಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಮಾತ್ರವಲ್ಲ, ಮುಸ್ಲಿಂ ಸಮುದಾಯಕ್ಕೆ ಗೊತ್ತಿದೆ ಅನ್ನೋದನ್ನ ನಾವು ನಿಮ್ಮಲ್ಲಿ ಬಹಳ ವಿನಮ್ರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಗುಂಡ್ರಾವ್ರವರೇ, ನೀವು ಜಿಲ್ಲೆಯ ಉಸ್ತುವಾರಿಗಳು, ನಿಮಗೆ ಜವಾಬ್ದಾರಿ ಇದೆ. ಯಾವ ಬ್ರದರ್ಸ್ಗಳೇ ಅಲ್ಲಿ, ಯಾವ ಪೊಲೀಸರು ಅಲ್ಲಿ, ಯಾವುದೇ ಸರ್ಕಾರದ ಹೈಕಮಾಂಡ್ ಅಲ್ಲಿ, ನಿಮ್ಮ ಜವಾಬ್ದಾರಿ ಈ ಜಿಲ್ಲೆಯ ಶಾಂತಿ ಮತ್ತು ಸಾಮರಸ್ಯ ಆಗಿರ್ಬೇಕು, ಅದೇ ಆಗಿರ್ಬೇಕು. ಗೃಹ ಸಚಿವರೇ, ನಿಮ್ಮ ಜವಾಬ್ದಾರಿ ರಾಜ್ಯದ ಲಾ ಅಂಡ್ ಆರ್ಡರ್ ಆಗಿದೆ. ಅದನ್ನು ನಿಭಾಯಿಸಲಿಕ್ಕೆ ನಿಮಗೆ ದಮ್ಮಿಲ್ಲ ಅಂತ ಹೇಳಿದ್ರೆ, ಬೆನ್ನೆಲುಬಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕುರ್ಚಿಯನ್ನ ಬಿಸಾಕಿ ಮನೆಯಲ್ಲಿ ಹೋಗಿ ಮಕ್ಕಳೊಂದಿಗೆ ಆಟ ಆಡಬೇಕು.
ಅದು ಬಿಟ್ಟು ನಿಮ್ಮನ್ನ ಪ್ರಶ್ನೆ ಮಾಡುವಾಗ ಗದರಿಸುವುದಲ್ಲ. ಮಾನ್ಯ ಉಸ್ತುವಾರಿಗಳೇ, ಗೂಂಡ್ರಾವ್ರವರೇ, ನಿಮ್ಮ ಕಾರ್ಯಕರ್ತರನ್ನ ನೀವು ಆ ಸಂದ ಐದು ಹೊರಗಡೆ ಕಳಿಸಿರಬಹುದು, ನಮ್ಮನ್ನಲ್ಲ. ಪ್ರಶ್ನೆ ಕೇಳ್ತೇವೆ, ಉತ್ತರವನ್ನ ನೀವು ನೀಡಲೇಬೇಕು. ಇಲ್ಲದಿದ್ರೆ ಇದಕ್ಕೆ ನೀವು ಬೆಲೆಯನ್ನ ಮುಂದಿನ ದಿನದಲ್ಲಿ ತೆರಬೇಕಾಗುತ್ತೆ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಾವು ಕೇಳ್ಕೆ ಈ ಪ್ರಚೋದನೆ ಮಾಡಿದವರ ಮೇಲೆ ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅವರು ಎರಡು ದಿನದಲ್ಲಿ ಹೊರಗಡೆ ಬರ್ತಾರಂತೇಳಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹಲವಾರು ಗಂಡುಗುಲಿ ಪೊಲೀಸರು ಕೂಡ ಬಂದು ಹೋಗಿದ್ದಾರೆ. ಒಂದು ಕಾಲದಲ್ಲಿ ಇಂಥವರನ್ನು ಕೂಡ ಬೇಕಾದಾಗ ಬೇಕಾದ ಕಾನೂನನ್ನು ಉಪಯೋಗಿಸಿ ಜೈಲಿಗೆ ಅಟ್ಟಿದಂತಹ ಹಲವಾರು ನಿದರ್ಶನಗಳಿವೆ. ಅಂತ ಆಫೀಸರ್ಗಳಿಗೆ ನಿಮ್ಮ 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 ಫ್ರೀ ಹ್ಯಾಂಡ್ ಆಗಿ ಬಿಟ್ಟು ಬಿಡಿ, ಅವರದನ್ನ ಮಾಡಿ ತೋರಿಸ್ತಾರೆ. ಆದರೂ ಕೂಡ ನಿಮ್ಮ ಜ್ಞಾನಕ್ಕೆ ಕೆಲವೊಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ನಾವಿಲ್ಲಿ ಶ್ರೀಕಾಂತ್ ಶೆಟ್ಟಿ, ಮೆಂಡನ್, ಶರಣ್ ಪಂಪ್ವೆಲ್, ಭರತ್ ಕುಮ್ಡೇಲ್ನ ವಿಚಾರದಲ್ಲಿ ದ್ವೇಷ ಭಾಷಣದ ಅರ್ಧ ಗಂಟೆಯಲ್ಲಿ ಹೊರಗಡೆ ಬರುವಂತಹ ಕೇಸನ್ನ ಹಾಕ್ಲಿಕ್ಕೆ ಅಲ್ಲ ಹೇಳ್ತಾ ಇರುವಂತಹದ್ದು. ನಾವು ಹೇಳ್ತಾ ಇರುವಂತಹದ್ದು ರಹೀಮ್ನ ಕೊಲೆ ಏನಿದೆ, ಆ ಕೊಲೆಯಲ್ಲಿ ಆ ಕೊಲೆಯಲ್ಲಿ ಇವರ ಪ್ರಚೋದನೆ ನೇರವಾದಂತಹ ಭಾಗಿಯನ್ನ ಮಾಡಿದೆ. ಅದು ಆ ಕೊಲೆಯಲ್ಲಿ ಬರ ಏನು ಈ ಕುಮ್ಡೇಲ್ನ ಈ ಕುಮ್ಡೇಲ್ ಆಗಿದ್ದಾನೆ ರೂವಾರಿ ಸಂಚುಗಾರ. ಆ ಕೊಲೆ ನಡೆಯುವಂತಹ ಬೆಳಿಗ್ಗೆ ಅವ ಅಲ್ಲಿದ್ದ. ಆ ಕೊಲೆ ನಡೆಯುವಂತಹ ಒಂದು ದಿನ ಮುಂಚೆ ಅಲ್ಲಿಯ ಯುವಕರು ಇವನ ಮನೆಯಲ್ಲಿದ್ರು. ಇದಿಷ್ಟು ಸಾಕಾಗುತ್ತೆ. ನಿಮ್ಮ ಪೊಲೀಸ್ ಜೀಪ್ಗಳು ಯಾರ ಅಂಗಳಕ್ಕೆ ಹೋಗ್ಬೇಕು, ನಿಮ್ಮ ಶೀಟ್ನಲ್ಲಿ ಯಾವ ಕೇಸುಗಳನ್ನ ದಾಖಲಿಸಬೇಕು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಿಕ್ಕೆ. ಪಿಸ್ತೂಲ್ ರವಿ ಅಂತವರನ್ನ ಇಲ್ಲಿನ ಬಿಜೆಪಿಯ ಶಾಸಕರುಗಳು ಸಂರಕ್ಷಣೆಯಲ್ಲಿ ಇಟ್ಟಿರುವಾಗ ಬಿಜೆಪಿಯ ರವೀಂದ್ರನನ್ನ ಒಂದು ಚಾರ್ಜ್ ಶೀಟ್ ಅಲ್ಲೂ ಕೂಡ ಸೇರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ನೀವಿಲ್ಲಿ ಸಂಘ ಮತ್ತು ಬಿಜೆಪಿಗೆ ಋಣಿಯಾಗಿದ್ದೀರಾ ಅಥವಾ ನಿಮ್ಮನ್ನ ಮತ ನೀಡಿ ಗೆಲ್ಲಿಸಿದಂತಹ ಸಮುದಾಯಗಳಿಗೆ ಋಣಿಯಾಗಿದ್ದೀರಾ ಅನ್ನೋದನ್ನ ನಮಗೆ ಅರ್ಥ ಮಾಡಿಕೊಳ್ಬಹುದು. ಹಾಗಾಗಿ ಈ ವಿಚಾರವನ್ನ ನೀವು ನೆನಪಿಟ್ಟುಕೊಳ್ಬೇಕು. ಇಲ್ಲಿ ಶ್ರೀಕಾಂತ್ ಶೆಟ್ಟಿಯ ಪ್ರಚೋದನೆ ಏನಿದೆ, ಈ ಪ್ರಚೋದನೆಯಾಗಿದೆ ಇಲ್ಲಿ ರಹೀಮನ ಹತ್ಯೆಗೂ ಕಲಂದರ್ ಶಾಫಿ ಅನ್ನುವಂತ ನನ್ನ ಸಹೋದರನ ಕೊಲೆ ಯತ್ನಗೂ ಇಲ್ಲಿ ಕಾರಣವಾಗಿರುವುದು. ಮೆಂಡನ್ ರವರ ಪ್ರಚೋದನೆಯಾಗಿದೆ, ಶರಣ್ ಪಂಪ್ವೆಲ್ ರವರ ಪ್ರಚೋದನೆಯಾಗಿದೆ. ಇದರ ಹಿಂದೆ ನೀವು ಹೋಗ್ಬೇಕು. ಇದು ಉಸ್ತುವಾರಿಗಳಿಗೆ ಗೊತ್ತಿಲ್ಲದಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಇದನ್ನ ನೀವು ಹೇಳಿಕೊಡ್ಬೇಕು. ಯಾಕೆ ಈಗ ನೀವು ಬರುವುದಿಲ್ಲ? ನಮ್ಮ ಮಸೀದಿಗಳಿಗೆ, ನಮ್ಮ ಉರುಸುಗಳಿಗೆ ಅತಿಥಿಯಾಗಿ ಬಂದು ಭಾಷಣ ಬಿಗಿಯುವಂತಹ ಕುರಿಗಳನ್ನು ನೀಡುವಂತವರು ನಮ್ಗೆ ಬೇಕಾಗಿಲ್ಲ. ನಮ್ಮ ಸಮುದಾಯದ ಜೀವಗಳು ಹೋಗುವಾಗ, ನಮ್ಮ ಸಮುದಾಯದ ಜೀವಗಳು ಹೋಗುವಾಗ ಆ ಜೀವಗಳು ಹೋಗದಂತೆ ತಡೆಯುವಂತವರು, ಆ ಜೀವಗಳಿಗೆ ನ್ಯಾಯವನ್ನು ಕೊಡುವಂತವರು, ಆ ಕುಟುಂಬಗಳ ಕಣ್ಣೀರನ್ನು ಒರೆಸುವಂತವರು ಅವರಾಗಿದ್ದಾರೆ. ನಮಗೆ ಬೇಕಾಗಿರುವುದು ನಮ್ಮ ಜೊತೆಗಿರುವಂತಹ, ನಮ್ಮೊಂದಿಗೆ ಆತ್ಮೀಯತೆಯಿಂದ ಇರುವಂತಹ, ನಮ್ಮ ಊರವರೇ ಆದಂತಹ ಹಿಂದೂ ಸಹೋದರನೊಂದಿಗೆ ಮಾತನಾಡ್ಲಿಕ್ಕೆ ಭಯಪಡುವಂತಹ ಒಂದು ವಾತಾವರಣ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೃಷ್ಟಿಯಾಗ್ತಾ ಇದೆ? ಒಂದು ಬಸ್ಸಿನಲ್ಲಿ ಹೋಗುವಾಗ ಆ ಬಸ್ ರಾತ್ರಿ ಕೊನೆಯ ಸ್ಟಾಪಿಗೆ ತಲುಪುವ ಮುನ್ನ ಕೇವಲ ಬಸ್ಸಿನಲ್ಲಿರುವಂತಹ ಬಸ್ಸಿನಲ್ಲಿ ಇರುವಂತವರು ಕೇವಲ ಒಂದು ವರ್ಗದವರು ಮಾತ್ರವಾಗಿ ಒಂದು ವರ್ಗದವ ಒಬ್ಬನೇ ಇರುವಾಗ ಯಾಕೆ ಭಯದ ವಾತಾವರಣ ಉಂಟಾಗ್ತಾ ಇದೆ? ಈ ರೀತಿಯ ಭಯದ ವಾತಾವರಣವನ್ನ ಇಲ್ಲಿ ಸೃಷ್ಟಿಸಿದವರು ಯಾರು? ನೀವೇ ಅಲ್ಲವೇ? ಇಲ್ಲಿ ಸುರತ್ಕಲ್ ಗಲಭೆಗಳು ನಡೆದಾಗ ಮುನೀಶ್ರವರು ಹೇಳಿದಂತಹ ಪಟ್ಟಿಗಳಲ್ಲಿ ಇರುವಂತಹ ಹೆಸರಿನ ಕೊಲೆಗಳು ನಡೆದಾಗ ನೀವು ಎಚ್ಚೆತ್ತುಕೊಂಡಿದ್ದರೆ, ನೀವು ಇಲ್ಲಿ ಶಾಂತಿ ಬೇಕಂತ ಭಾವಿಸಿದ್ದರೆ, ಸಾಮರಸ್ಯದ ಕನಸನ್ನು ಕಂಡಿದ್ದರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿ ಆಗ್ತಾ ಇತ್ತ? ನಮ್ಮ ಮಕ್ಕಳ ಭವಿಷ್ಯ ನಮಗೆ ಬೇಕಿದೆ. ಈ ಜಿಲ್ಲೆಯಲ್ಲಿ ಇಲ್ಲಿ ಬರುವ ತಲೆಮಾರಿನ ಭವಿಷ್ಯವಿದೆ. ಇಲ್ಲಿ ಹಲವಾರು ಸೈಂಟಿಸ್ಟ್ಗಳಿದ್ದಾರೆ, ಇಲ್ಲಿ ಹಲವಾರು I P S ಆಫೀಸರ್ಗಳಿದ್ದಾರೆ, I A S ಆಫೀಸರ್ಗಳಿದ್ದಾರೆ, ಇಲ್ಲಿ ಹಲವಾರು ಬೆಳೆಯುವಂತಹ ಪೈರುಗಳಿವೆ. ಆ ಪೈರುಗಳನ್ನ ಕೈ ಎತ್ತಿ ದೇಶದ ಭವಿಷ್ಯವನ್ನ ಒಪ್ಪಿಸಬೇಕಾದಂತಹ ಜವಾಬ್ದಾರಿ ಇಲ್ಲಿನ ಸರ್ಕಾರಗಳದ್ದಾಗಿದೆ. ಸರ್ಕಾರಗಳು ಅವುಗಳನ್ನ ಮಾಡದೆ ಹೋದ್ರೆ, ಸರ್ಕಾರಗಳು ಅವುಗಳಿಂದ ಹಿಂದೆ ಸರಿದರೆ ಖಂಡಿತವಾಗಿಯೂ ಬರುವ ತಲೆಮಾರು ನಿಮಗೆ ಶಾಪ ಹಾಕಬಹುದು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಮಾಧ್ಯಮಗಳಿಗೆ ಸಮಾಜದಲ್ಲಿ ದೊಡ್ಡ ಜವಾಬ್ದಾರಿ ಇದೆ, ನಿಮಗೆ ಜವಾಬ್ದಾರಿ ಇದೆ. ಏನು ರಹೀಮನ ಕೊಲೆ ನಡೆದಾಗ ಹೆಡ್ಲೈನ್ ಹಾಕಿದ್ನಲ್ಲ ಆರ್ ಕನ್ನಡದ ಮಾಧ್ಯಮದವರು, ನಾಚಿಕೆ ಆಗ್ಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು. ಯಾಕೆ ನಾಚಿಕೆ ಆಗ್ಬೇಕಂತ ಹೇಳಿದ್ರೆ, ಒಂದು ಅಮಾಯಕನ ಕೊಲೆ ನಡೆದಾಗ ನೀವೇ ಸುಪಾರಿ ಕೊಟ್ಟು ಕೊಲೆ ಮಾಡಿದ ರೀತಿಯಲ್ಲಿ ಅಬ್ದುಲ್ ರಹೀಂ ಮಟಾಶ್ ಅಂತ ಹಾಕಿದ್ದೀರಲ್ಲ, ನಿಮ್ಮ ನಿಮ್ಮ ವೃತ್ತಿ ಧರ್ಮವನ್ನ ಯಾರ ಕಾಲರಿಗೆ ಅಡೆ ಇಟ್ಟಿದ್ದೀರಿ ಅನ್ನೋದಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗಿದೆ. ಅದರಿಂದ ಕೆಲವೊಂದು ಒಳ್ಳೆಯ ಮಾಧ್ಯಮದವರು ಅದರ ಪರಿಣಾಮವನ್ನು ಎದುರಿಸಬೇಕಾಗಿ ಬಂತು. ಆರ್ ಕನ್ನಡದವ ಇಲ್ಲಿ ಹೆಡ್ಲೈನ್ ಅನ್ನು ಹಾಕಿ ಎಲ್ಲ ಅವಿತುಕೊಂಡಿದ್ದ ಪಾಪ. ಈ ಇದರ ವಿಚಾರ ವರದಿ ಮಾಡುವಂತವರು ಅಂತ್ಯ ಸಂಸ್ಕಾರದ ದಿನ ಬಂದಾಗ ಜನರು ಆಕ್ರೋಶಿತರಾಗಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಯಾಕೆ ಇದು ನಿರ್ಮಾಣವಾಯಿತು? ಇಂತಹ ಆರ್ ಕನ್ನಡದಂತವರದೇ ಈ ರೀತಿಯ ವಿಚಾರಗಳು ಇಲ್ಲಿ ನಡೆಯುವುದು. ಹಾಗಾಗಿ ಮಾಧ್ಯಮಗಳು ಅಲ್ಲಿ ಒಬ್ಬ ಪವರ್ ಟಿವಿಯವ ಇನ್ನೂ ಏನೋ ಒಂದು ವರದಿಯನ್ನ ಮಾಡಿ ಇಲ್ಲಿಯ ಯಾವುದೋ ಒಂದು ಗೌರವಾನ್ವಿತ ವ್ಯಕ್ತಿಯಂತೆ, ಈ ಜಿಲ್ಲೆಯ ಗಣಧಾರಿಯಂತೆ ಆ ವಿಡಿಯೋವನ್ನ ಹಾಕಿ ಈ ಈ ಗಲಾಟೆಯಲ್ಲಿ ರಹೀಮ್ ಇನ್ವಾಲ್ವ್ ಆದಕ್ಕಾಗಿ ಕೊಲೆ ಮಾಡಿದ್ರು ಅಂತ ಹೇಳಿ ಸುಳ್ಳು ಮಾಹಿತಿಯನ್ನ ಹಚ್ಚಿದ ಈ ಪವರ್ ಟಿವಿ ಅವನಲ್ಲಿ ಕೂಡ ಹೇಳುವಂತದ್ದು, ಯಾವುದೇ ವಿಚಾರಗಳು ಬಂದಾಗ ತಾನೊಬ್ಬ ಮಾಧ್ಯಮದವನಾಗಿ ಅದನ್ನ ಪರಾಮರ್ಶಿಸಬೇಕು, ಮಾಧ್ಯಮದಲ್ಲಿ ಬಿತ್ತನೆ ಮಾಡಬೇಕು. ಅದು ಬಿಟ್ಟು ನಿಮಗೆ ಬೇಕಾದ ರೀತಿಯಲ್ಲಿ ಮನೆಯವರು ನೋವಿನಲ್ಲಿರುವಾಗ, ಇಡೀ ಊರಿಗೆ ಊರೇ ನೋವಿನಲ್ಲಿರುವಾಗ ಈ ರೀತಿಯ ಕೃತ್ಯಗಳನ್ನ ಮಾಡುವುದಲ್ಲ. ನನ್ನ ಮುಸ್ಲಿಂ ಸಮುದಾಯ ಬಹಳ ಉತ್ತಮವಾಗಿ ಆಲೋಚಿಸಬೇಕಾದಂತಹ ಸಮಯವಿದು.
ಅಂದುಕೊಳ್ಬೇಡಿ, ನಾನು ಯಾವುದೋ ಸಂಘಟನೆಯಲ್ಲಿಲ್ಲ, ನಾನು ಯಾವುದೋ ಪಕ್ಷದಲ್ಲಿಲ್ಲ, ನನ್ನ ಮಗನನ್ನ ಎಸ್ ಡಿ ಪಿ ಇಂದ ದೂರ ಇರಿಸಿದ್ದೇನೆ, ನನ್ನ ಮಗ ಅದರಲ್ಲಿಲ್ಲ, ನನ್ನ ಮಗ ದುಡಿಯುತ್ತಾನೆ, ಮನೆಗೆ ಬರ್ತಾನೆ, ಏನಿಲ್ಲ, ನಾವೆಲ್ಲ ಚೆನ್ನಾಗಿದ್ದೇವೆ ಅಂತೇಳಿ ಭಾವಿಸಬೇಡಿ. ಭಾವಿಸಿದ್ರೆ ಈ ರೀತಿಯ ಈ ರೀತಿಯ ವಾತಾವರಣಗಳನ್ನು ಅವರು ಸೃಷ್ಟಿಸುತ್ತಾರೆ. ಅರ್ಥ ಮಾಡಿಕೊಳ್ಬೇಕು, ಎಲ್ಲವನ್ನ ಆಲೋಚಿಸಬೇಕು. ಕೆಲವು ಸಂದರ್ಭಗಳಿಗೆ ಹೋದಾಗ ಆ ಸಂದ ಆ ವಿಚಾರಗಳನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿಗೆ ನಾವು ಹೋಗ್ಬೇಕಾ, ಇಲ್ಲಿ ನಾವು ನಿಲ್ಬೇಕಾ ಅಂತೇಳಿ. ಇನ್ನು ಕಮಿಷನರ್ ಅವರೇ, ಇನ್ನೊಂದು ಮಾಹಿತಿ ಇದೆ. ನಿಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇವೆ, ನಿಮ್ಮ ಬಗ್ಗೆ ನಿಮ್ಮನ್ನ ವೈಭವೀಕರಿಸಿ ಬಹಳಷ್ಟು ವಿಡಿಯೋಗಳು ಬರ್ತಾ ಇದೆ. ನಮಗೆ ಅದರಲ್ಲಿ ಏನು ಬೇಜಾರಿಲ್ಲ, ಒಳ್ಳೆಯದೇ. ದಕ್ಷಿಣ ಕೈ ಈ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೆಲವೊಂದು ಹಬ್ಬಗಳಿವೆ, ಹಿಂದುತ್ವದ ರೌಡಿ ಶೀಟರ್ಗಳ ಹಬ್. ಅಲ್ಲಿಗೆ ಯಾರು ಹೋಗ್ಬಾರ್ದಂತೆ, ಅಲ್ಲಿಗೆ ಹೋದ್ರೆ ಗಾಡಿಯನ್ನು ತಡೆದು ತಡೀತಾರಂತೆ, ಎಲ್ಲಿಗೆ ಹೋಗ್ತಾ ಇದ್ದೀರಂತ ಕೇಳ್ತಾರಂತೆ, ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗಳಲ್ಲದಿದ್ರೆ, ಧರ್ಮದವರಲ್ಲದಿದ್ರೆ ಹೊಡೆಯುತ್ತಾರಂತೆ, ಅದು ಮಾಡ್ತಾರಂತೆ, ಇದು ಮಾಡ್ತಾರಂತೆ ಹೇಳುವಂತ ರೌಡಿ ಶೀಟರ್ಗಳ ಹಬ್ಬ ಈ ಕಮಿಷನರ್ ವ್ಯಾಪ್ತಿಯಲ್ಲಿ ಮಾತ್ರವಲ್ಲ, ನಮ್ಮ ಎಸ್ ಪಿ ಅರುಣ್ ಕೇರ್ ಅವರೇ, ನಿಮ್ಮ ವ್ಯಾಪ್ತಿಯಲ್ಲೂ ಇದೆ. ನಿಮ್ಮ ವೀರತ್ವವನ್ನ, ನಿಮ್ಮ ಶೂರತ್ವವನ್ನ, ನಿಮ್ಮ ಧೈರ್ಯವನ್ನ, ನಿಮ್ಮ ಸಿಂಗಂನನ್ನ ನೀವು ಅಲ್ಲಿ ತೋರಿಸಿ. ಈ ಜಿಲ್ಲೆಯ ಜನರು ಒಂದು ವೇಳೆ ನೀವು ನಾಳೆ ಹೋಗುವುದು ಈ ಜಿಲ್ಲೆಯ ರೊಲಗಾರರ ಎಡಮೊರಿ ಕಟ್ಟಿಯಾಗಿದೆ. ನೀವು ನಾಳೆ ಈ ಜಿಲ್ಲೆಯಿಂದ ನಾಡಿದ್ದು ಇತಿಹಾಸವನ್ನು ಸೃಷ್ಟಿಸಿ ಆಗಿದೆ. ನೀವು ಇಲ್ಲಿಂದ ಹೋಗುವುದಾದ್ರೆ Social Democratic Party of India ನೀವು ಹೋಗುವಂತಹ ಪ್ರತಿಯೊಂದು ದಾರಿಗಳಲ್ಲೂ ಕೂಡ ಹೂಮಾಲೆಯನ್ನು ಹಾಕಿ ನಿಮ್ಮನ್ನ ಬೀಳ್ಕೊಡುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನಾವೆಲ್ಲರೂ ಕೂಡ ನಿಮ್ಮಿಂದ ನ್ಯಾಯ, ಶಾಂತಿ, ಸಾಮರಸ್ಯವನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ರಹೀಮ್ನ ಕೊಲೆಯಲ್ಲಿ ಹಲವಾರು ಬಂಧನಗೊಳ್ಳಿಕ್ಕೆ ಬಾಕಿ ಇದೆ. ಇದಕ್ಕೆ ರೂಪಿಸಿದವರು, ಇದಕ್ಕೆ ಫಂಡಿಂಗ್ ಮಾಡಿದಂತಹ ಈ ಜಿಲ್ಲೆಯ ಒಬ್ಬ ಮೇಧಾವಿ, ಎಲ್ಲರಿಗೂ ಗೊತ್ತಿರಬೇಕು, ಇದಕ್ಕೆ ಫಂಡಿಂಗ್ ಮಾಡಿದಂತವನು ಈ ಜಿಲ್ಲೆಯ ಒಬ್ಬ ಗೌರವಾನ್ವಿತ ವ್ಯಕ್ತಿ. ಇವರನ್ನು ಒಳಗೊಂಡಂತೆ ಎಲ್ಲರನ್ನೂ ಕೂಡ ನೀವು ಬಂಧಿಸ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಕರ್ನಾಟಕ ಸರ್ಕಾರದೊಂದಿಗೆ ಸಿದ್ದರಾಮಯ್ಯರವರೇ, ನನ್ನ ಆತ್ಮೀಯ ಸಹೋದರ, ಹಲವಾರು ಹೋರಾಟಗಳಲ್ಲಿ ನನ್ನ ಜೊತೆಗಿದ್ದಂತಹ ನಿಮ್ಮದೇ ಪಕ್ಷದ ಜಲೀಲ್ ಕರೋಪಾಡಿಯ ಕೊಲೆ ನಮಗೆ ನೆನಪಿದೆ. ನನ್ನ ಹುಟ್ಟೂರಿನ ಪಕ್ಕದಲ್ಲಿ ಆಗಿತ್ತು ಅವರ ಕೊಲೆ ನಡೆದಿದ್ದು. ಪಂಚಾಯತ್ ಕಚೇರಿಯಲ್ಲಿ ಆ ಪಂಚಾಯತಿನ ಉಪಾಧ್ಯಕ್ಷರಾಗಿ ಕರೋಪಾಡಿಯಲ್ಲಿ ಕೂತಿರುವಾಗಲೇ ಆಗಿದೆ. ಇಲ್ಲಿ ಸಂಘ ಪರಿವಾರದ ಗೂಂಡಾಗಳು ಬಂದು ಅವರನ್ನ ಆಡುವಾಗಲೇ ಕೊಲೆ ಮಾಡಿದ್ದು. ಆ ಕುಟುಂಬಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ. ಪರಮೇಶ್ವರ್ ಅವರೇ, ಗೃಹಮಂತ್ರಿ ಪರಮೇಶ್ವರ್ ಅವರೇ, ಅವತ್ತು ಅವರ ತಂದೆಯನ್ನ ಭೇಟಿಯಾಗಿ ಅವರ ಮನೆಗೆ ಬಂದು ನೀವು ಹೇಳಿದ್ದು ನೆನಪಿಲ್ವ ಉಸ್ಮಾನಾಜಿ ಅವರಲ್ಲಿ, ನಿಮ್ಮ ಕುಟುಂಬವನ್ನ ನಾವು ಕೈ ಬಿಡುವುದಿಲ್ಲ ಅಂತೇಳಿ ನೀವು ಕೊಡುವಂತ ಯಾವುದರಿಂದಲೂ ಕೂಡ ನ್ಯಾಯವನ್ನ ಕೊಟ್ಟ ಹಾಗೆ ಆಗುವುದಿಲ್ಲ. ಆ ಕೊಲೆ ಮಾಡಿದವರಿಗೆ, ಅದಕ್ಕೆ ಫಂಡಿಂಗ್ ಮಾಡಿದವರನ್ನೇ ನೀವು ಆ ನಂತರ ಕೈ ಹಿಡಿದದ್ದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಈ ಕೊಲೆಗಳಲ್ಲಿ ಕರ್ನಾಟಕ ಸರ್ಕಾರ ಎಲ್ಲಿಯಾದರೂ ತಮ್ಮ ನಿಮ್ಮಿಂದಾದಂತಹ ತಪ್ಪನ್ನ ಅವಲೋಕನ ಮಾಡಿ ಮತ್ತೊಂದು ತನಿಖಾ ನಿಯೋಗವನ್ನ ರಚಿಸಿ ಈ ಅಶ್ರಫ್ನ ಕೊಲೆಯನ್ನ ತನಿಖೆ ಮಾಡಿಸದೇ ಇದ್ದರೆ ಎಸ್ I ಟಿಯನ್ನು ರಚಿಸಿ ಈ ರಹೀಂ ಮತ್ತು ರಹೀಂ ಕೊಲೆಯನ್ನು ಮತ್ತು ಕಲಂದರ್ ಶಾಫೀರ್ ಅವರಿಗೆ ಆದಂತಹ ಕೊಲೆ ಯತ್ನವನ್ನ ನೀವು ತನಿಖೆ ಮಾಡಿ ಸೂಕ್ತವಾದಂತಹ ನ್ಯಾಯವನ್ನು ಕೊಡದೆ ಹೋದ್ರೆ, ಅಥವಾ ರೌಡಿ ಶೀಟರ್ಗೆ ನಾವು ಪರಿಹಾರ ಕೊಡ್ಲಿಲ್ಲ, ರೌಡಿ ಶೀಟರ್ ನಮಗೆ ಭೇಟಿ ನೀಡಲಿಲ್ಲ, ಬ್ಯಾರ್ ನಕಲ್ ಮನೆಗೆ ಹೇಗೆ ಭೇಟಿ ನೀಡದಂತೆ ನೀವು ಆಲೋಚಿಸಿದ್ರೆ ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಪ್ಪು ಬಾವುಟವಿಲ್ಲದೆ ನಿಮ್ಮ ಕಾರುಗಳು ಪಾಸ್ ಆಗ್ಲಿಕ್ಕಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಅವರ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕು, ಸೂಕ್ತವಾದಂತಹ ಪರಿಹಾರ, ನಕ್ಕ ಪಿಚ್ಚೆಯ ಪರಿಹಾರವಲ್ಲ. ಐವತ್ತು ಲಕ್ಷದಂತೆ ಎರಡು ಕುಟುಂಬಗಳಿಗೆ ಕೊಡಬೇಕು. ನಮ್ಮ ಕಲಂದರ್ ಶಾಫಿಯ ಕುಟುಂಬಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ಕೂಡಲೇ ಕೊಡಬೇಕು. ಅವರ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನ ನೀವೇ ನಿಭಾಯಿಸಬೇಕು. ನನ್ನ ಸಮುದಾಯ ಆ ಪಕ್ಷದ ನಾಯಕ ಬಂದು ಇಷ್ಟು ಕೊಟ್ಟರು, ಈ ಪಕ್ಷದವರು ಇಷ್ಟು ಕೊಟ್ಟರು ಅಂತೇಳಿ ನಮ್ಮನ್ನ ಹೀಯಾಳಿಸಬೇಡಿ. ಎಸ್ ಡಿ ಪಿ I ಪರಿಹಾರದ ಮೊತ್ತವನ್ನು ಕೊಡ್ಲಿಕ್ಕಿರುವುದಲ್ಲ, ಕೊಡಿಸಲಿಕ್ಕಿರುವುದು. ಎಸ್ ಡಿ ಪಿ I ನ್ಯಾಯವನ್ನ ಕೊಡ್ಲಿಕ್ಕಿರುವುದಲ್ಲ, ನ್ಯಾಯವನ್ನ ಕೊಡಿಸಲಿಕ್ಕಿರುವುದು. ಇನ್ಶಾ ಅಲ್ಲಾ ಈ ಈ ಹಸಿರು ಮತ್ತು ಈ ಕೆಂಪು ವರ್ಣದ ಈ ನಕ್ಷತ್ರಾಂಗಿಕ ಧ್ವಜ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವ ತನಕ ಈ ಕುಟುಂಬಗಳೊಂದಿಗೆ ಎಸ್ ಡಿ ಪಿ I ಇರಲಿದೆ ಅನ್ನುವಂತ ಆತ್ಮವಿಶ್ವಾಸದ ಮಾತುಗಳನ್ನು ಆಡುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಕೈ ಆಕಾಶದತ್ತ ಮೊಳಗಲಿ. ಅಸ್ಸಲಾಂ ಅಸ್ಸಲಾಂ ಯಾ ಶಹೀದ್ ಅಸ್ಸಲಾಂ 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 ಅಶ್ರಫ್ ವಯನಾಡ್ ಅಸ್ಸಲಾಂ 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 ಯಾ ರಹೀಮ್ ಅಸ್ಸಲಾಂ. ಜಿಂದಾಬಾದ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಎಲ್ಲರಿಗೂ.